ಈಗ ಈಗ ಏನಾಗ್ತದೆ, ಕೆಲವರು ನಿತ್ಯ ಕೆಲವರು ನಿತ್ಯ ಸುಮಂಗಲಿಯರು ಇರ್ತಾರೆ.
ಕಂಪನಿಯಿಂದ ಬಂದಿಲ್ಲ. ಆರ್ ಟಿ ಜಿ ಎಸ್ transfer.
ಆ ನಿತ್ಯ ಸುಮಂಗಲಿಯವರು ಎಲ್ಲ ಅಧಿಕಾರ ಇರುತ್ತ ಅಲ್ಲಿಗೆ ಹೋಗ್ತಾರೆ. ಆ ನಿತ್ಯ ಸುಮಂಗಲಿಯವರು ಕೆಲವರು ಇದ್ದೇ ಇರ್ತಾರೆ, ಏನ್ ಮಾಡೋದು? ಎಲ್ಲ ಅಧಿಕಾರ ಇರುತ್ತೆ ಅಲ್ಲಿಗೆ ಹೋಗ್ತಾರೆ ನಿತ್ಯ ಸುಮಂಗಲಿಯರು.
ಏನ್ ಮಾಡೋದು? ಎಷ್ಟು ಬಂದ್ರು ನಿಮ್ಗೆ ಬೇಕಲ್ಲ, ಬೇರೆಯವ್ರಿಗೆ ಬಿಡೋದೇ ಇಲ್ಲ ನೀವು, ಬೇರೆಯವ್ರಿಗೆ ಏನು ಬಿಡೋದೇ ಇಲ್ಲಲ್ಲ.
ಆ ದೀರ್ಘ ಸುಮಂಗಲಿಯರು, ನಿತ್ಯ ಸುಮಂಗಲಿಯರು, ದೀರ್ಘ ಸುಮಂಗಲಿಯರು. ಸಭಾ ಸಭಾಪತಿಗಳೇ ಸಭಾ ಸಭಾಪತಿಗಳೇ ನಾನು
ಕೋಟ್ ಮಾಡ್ಬೇಕು ಸರ್ ಇಲ್ಲಿ?
ಸಮ ಸಭ
ಯಾಕೆ ನಿತ್ಯ ಸುಮಂಗಲಿಯರನ್ನೇ ಕೋಟ್ ಮಾಡ್ಬೇಕು? ನನ್ನ ಪ್ರಶ್ನೆ. ಯಾಕೆ ಪುರುಷರಿಗೆ ಸಂಬಂಧಪಟ್ಟದ್ದು ಯಾವ ಪದಗಳಿಲ್ವೇ?
ಏ ಅಕ್ಕ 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 ಹಳೇ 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 ಮಾತ್ ಕಣಕ್ಕ ಅದು.
ಯಾಕೆ ಕೇಳ್ಬೇಕವರು? ಮಹಿಳೆಯರನ್ನು ಕುರಿತಾದ ನಿತ್ಯ ಸುಮಂಗಲಿ ಪದವನ್ನು ಯಾಕೆ ಬಳಸ್ತೀರಿ ನೀವು? ನೀವು ಪುರುಷರಿಗೆ ಸಂಬಂಧಪಟ್ಟಂತ ಪದಗಳನ್ನು ಬಳಸಲ್ಲ. ಯಾಕೆ ಬರೀ ಮಹಿಳೆಯರ ಪರವಾದಂತ
ಏನ್ ಮಾಡ್ತೀರಕ್ಕ ಹಳೆ ಮಾತು ಇವತ್ತಿಂದಲ್ಲ, ಸಾವಿರಾರು ವರ್ಷದಿಂದ ಬಳಕೆಯಲ್ಲಿರೋದು.
ಯಾವತ್ತಿಂದನಾಗ್ಲಿ ಈ ಕಾಲಕ್ಕೆ ಬೇಕಾಗಿಲ್ಲ. ಮಹಿಳೆಯರು ಎಚ್ಚರಾಗಿದ್ದಾರೆ, ಜಾಗೃತರಾಗಿದ್ದಾರೆ. ಆ ಪದಗಳನ್ನು ನೀವು ಬಳಸಬೇಡಿ ಗೌರವಾನ್ವಿತ ಸದಸ್ಯರು ನೀವು.
ಅರೇ ಅನ್ಪಾರ್ಲಿಮೆಂಟ್ ಅದು,
ಅನ್ ಪಾರ್ಲಿಮೆಂಟ್ ಅಲ್ಲ, ಆದ್ರೂ ಸಂಸ್ಕಾರಯುತವಾದಂತಾರಲ್ವಾ ನೀವು?
ಅದು ಗೌರವದ ಪದ. ಸುಮಂಗಲಿ ಅಂದ್ರೆ ಏನ್ ಹೇಳಿ?
ಬಹಳ ಸಂಸ್ಕಾರಯುತವಾದಂತವ್ರಲ್ವೇ ನೀವು?
ಸುಮಂಗಲಿ ಅಂದ್ರೆ ಏನ್ ಹೇಳಿ? ಅತ್ಯಂತ ರೆಸ್ಪೆಕ್ಟ್ಫುಲ್ ವರ್ಡ್
ಸುಮಂಗಲಿ ಅನ್ನುವ ಪದ
ಸಂಸ್ಕಾರವಂತರು,
ಅದು.
ಗೌರವಯುತವಾದಂತ ಪದ.
ಸಂಪ್ರದಾಯಸ್ಥರು,
ಇರ್ಲಿ, ಮಾತನಾಡಿ ಮಾತನಾಡಿ.
ನೀವು ಅತ್ಯಂತ ಗೌರವದ ಪದ.
ಇದರಿಂದ ಸಿ ಟಿ ರವಿ
ಗೌರವಾನ್ವಿತರು, ಮಹಿಳೆಯರ ಬಗ್ಗೆ
ಹಾ
ಅವರ ಮನಸ್ಥಿತಿ ಏನು,
ಗೌರವ ಇರೋರು. ನಿತ್ಯ ಸುಮಂಗಲಿ ಯಾಕ್ ಬೇಕು ನಿಮ್ಗೆ?
ಸಭಾ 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 ಸಭಾ
ಮಹಿಳೆಯರ ಬಗ್ಗೆ ತಮಗಿರುವಂತ
ನಿತ್ಯ ಸುಮಂಗಲಿ ಯಾಕ್ ಬೇಕು
ಸಭ
ಮನಸ್ಥಿತಿ ಏನು ಅನ್ನೋದು ಗೊತ್ತಾಗತ್ತೆ.
ನಿಮ್ಗೆ?
ಸಭಾ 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 ಸಭಾಪತಿಗಳೇ, ನಾನು ಯಾಕೆ ಯಾಕೆ ಈ ಇದನ್ನ ಬಳಕೆ
ಇನ್ನೂ ನೀವು ಮನಸ್ಮತಿಯನ್ನ ಬಿಟ್ಟಿಲ್ಲ. ಮಹಿಳೆ ಬಗ್ಗೆ ಇಷ್ಟೊಂದು
ಅಲ್ಲ ಅಲ್ಲ,
ಮಾಡ್ಬೇಕಾಯ್ತು ಅಂದ್ರೆ
ಕೀಳಾಗಿ ಮಾತನಾಡ್ತಾ ಇದ್ದೀರಲ್ಲ, ಇನ್ನು ಮನಸ್ಮೃತಿಯನ್ನ ಬಿಟ್ಟೇ ಇಲ್ಲ ನೀವು.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಆಯ್ತು, ಒಂದ್ ನಿಮಿಷ ಕೂತ್ಕೊಳ್ಳಿ ಸಿ ಟಿ ರವಿ ಅವರೇ.
ಅಲ್ಲ ಅಲ್ಲ ಬಿಡಿ, ಅದ ಅದನ್ನ ಈ ರೀತಿ ಮಾತಾಡಕ್ಕೂ ಹೋಗ್ಬಾರ್ದು.
ಮಂತ್ರಿಗಳೇ, ಮಂತ್ರಿಗಳು ಮಂತ್ರಿಗಳು ಆ ಸುಮಂಗಲಿ ಅನ್ನುವಂತ ಪದದ ಅರ್ಥವನ್ನು ಹೇಳಿ ಮುಂದೆ ಇಂದಿನ ಕಡ್ತದಲ್ಲಿ ಅದು ಕೆಟ್ಟ ಪದ ಆದ್ರೆ ತಪ್ಪು ನೋಡಿ.
ಬಹಳ ಹಳೆ ಮಾತು ಅಂತ ಹೇಳ್ತಿರಲ್ಲ, ಹಳೆ ಇದು ಅಂತ ಹೇಳ್ತಿರಲ್ಲ, ಬಿಡಿ ಅದನ್ನ.
ಮಂತ್ ಸುಮಂಗಲಿಯರು, ದೀರ್ಘ ಸುಮಂಗಲಿಯರು ಅನ್ನುವಂಥ ಗೌರವಯುತವಾದಂತ ಪದ ಅದು.
ಅಂತ ಹೇಳಿದ್ದಾರೆ, ನಿತ್ಯ ಸುಮಂಗಲಿ ಅಂತ ದೀರ್ಘ ಸುಮಂಗಲಿಯರಿಗೆ ನಿತ್ಯ ಸುಮಂಗಲಿಯರಿಗೆ ವ್ಯತ್ಯಾಸ ಇರುತ್ತೆ.
ರೈಟ್, ಅದೊಂದು ಗೌರವಯುತವಾದಂತ ಪದ, ಅದಕ್ಕೆ ಅಬ್ಜೆಕ್ಷನ್ ಮಾಡ್ತೀರಿ ಅಂದ್ರೆ ಏನು ಮಾಡಕ್ಕಾಗಲ್ಲ.
ಅವರ ಮನಸ್ಥಿತಿ ಏನು ಅನ್ನೋದನ್ನ ನೋಡಿ.
ಸಿ ಟಿ ರವಿ ಅವರೇ ಮಾತನಾಡಿ
ಇದನ್ನ ಸಂಪುಟದಿಂದ
ಯಾರನ್ನ ಕುರಿತು ನಿತ್ಯ
ಮಾತನಾಡಿ.
ಹೊರಹಾಕಿ ಸರ್.
ಸುಮಂಗಲಿಯರಂತಾರೆ? ಅವ್ರ ಕಾಯಕ ಏನು?
ಸಭಾ ಸಭಾಪತಿಗಳೇ,
ಇವತ್ತಿನ ಕಾಲಕ್ಕೆ ಅವ್ರ ಸ್ಥಾನಮಾನ ಏನು?
ಹಾ, ಅಲ್ಲ, ನಿತ್ಯ ಸುಮಂಗಲಿ
ವಧುವರರು ಬಂದಾಗ ಯಾರೇ ಬರ್ಲಿ, ನಾವು ಆಶೀರ್ವಾದ ಮಾಡ್ತೀವಿ, ದೀರ್ಘ ಸುಮಂಗಲಿ ಆಗ್ಲಿ, ನೂರು ವರ್ಷ ಚೆನ್ನಾಗಿರ್ಲಿ ಅಂತ ಹೇಳ್ತೀವಿ. ಅದು ಅನ್ಪಾರ್ಲಿಮೆಂಟ್ ವರ್ಡೇ ಅಲ್ಲ ಅದು.
ವ್ಯತ್ಯಾಸ ಇಲ್ಲ.
ಅದ್ರಲ್ಲಿ ಏನ್ ತಪ್ಪೇನಿದೆ?
ಏನಿದೆ?
ನಿತ್ಯ ಸುಮಂಗಲಿ ಈ ಪದವನ್ನ ಬಳಸಿದ್ದು ಕೆಂಗಲ್ ಹನುಮಂತಯ್ಯನವರು ಕಟ್ಟಿಸಿದಂತಹ ವಿಧಾನಸೌಧದೊಳಗಡೆ, ಪ್ರಜ್ಞಾವಂತರ ವೇದಿಕೆ ಎಂದು ಕರೆದುಕೊಳ್ಳುವಂತಹ ವಿಧಾನ ಪರಿಷತ್ತಲ್ಲಿ, ವಿಧಾನಸಭೆಯಲ್ಲಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಸೋತಿರುವಂತಹ ಸಿ ಟಿ ರವಿ ಅವರನ್ನ ಭಾರತೀಯ ಜನತಾ ಪಕ್ಷ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಸ್ಲೋಗನ್ಗಳನ್ನು ಹಾಕೊಂಡು ನಾವೇ ದೇಶವನ್ನ ಕಾಪಾಡ್ತಾ ಇದೀವಿ, ನಮ್ಮನ್ನು ಬಿಟ್ಟರೆ ದೇಶವನ್ನ ಕಾಪಾಡೋರು ಯಾರೂ ಇಲ್ಲ, ನಾವೇ ದೇಶಭಕ್ತರು ಅಂತ ಹೇಳ್ಕೊಳ್ಳುವಂಥವ್ರು. ಮಾತೆತ್ತಿದ್ರೆ ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ಜೈ ಶ್ರೀರಾಮ್ ಅನ್ನೋರು, ಹಿಂದೂ ಧರ್ಮವೇ ನಮ್ಮ ಉಸಿರು ಅನ್ನುವರು ಸಿ ಟಿ ರವಿಯನ್ನ ವಿಧಾನ ಪರಿಷತ್ ಸದಸ್ಯರನ್ನಾಗಿ ನೇಮಕ ಮಾಡಿ ವಿಧಾನ ಪರಿಷತ್ ಸದಸ್ಯರ ಸದಸ್ಯರಾಗಿ ಪರಿಷತ್ನಲ್ಲಿ ನಿಂತ್ಕೊಂಡು ಹೆಣ್ಣು ಮಕ್ಕಳಿಗೆ ನಿತ್ಯ ಸುಮಂಗಲಿ ಎಂಬ ಪದವನ್ನ ಬಳಸಿದ್ದಾರೆ. ಉಮಾಶ್ರೀ ತಕ್ಷಣ ಎದ್ದು ಅದಕ್ಕೆ ಪ್ರತಿರೋಧ ವ್ಯಕ್ತಪಡಿಸಿದ್ದಾರೆ, ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ವಿಧಾನ ಪರಿಷತ್ನಲ್ಲಿ ಕೂತಿದ್ದವರು ಉಮಾಶ್ರೀ ಒಬ್ಬರೇ ಹೆಣ್ಣು ಮಗಳ? ಬೇರೆ ಯಾರು ಇರ್ಲಿಲ್ವಾ? ಸಭಾಪತಿಗಳಿದ್ರಲ್ಲ, ಸಭಾಪತಿಗಳು ಏನ್ ಮಾಡ್ತಿದ್ರು? ಬಸವರಾಜ್ ಹೊರಟ್ಟಿಯವರು ಸಭಾಪತಿಗಳಲ್ವಾ, ಅವ್ರು ಏನ್ ಮಾಡ್ತಿದ್ರು? ಯಾಕೆ ಹೆಣ್ಣು ಮಕ್ಕಳೆಲ್ಲನೂ ಆಕ್ರೋಶ ವ್ಯಕ್ತಪಡಿಸಿ ಛೀಮಾರಿ ಹಾಕ್ಬೇಕಾಗಿತ್ತಲ್ಲ? ಅಷ್ಟಕ್ಕೂ ನಿತ್ಯ ಸುಮಂಗಲಿ ಅಂದ್ರೆ ಏನು? ಸಿ ಟಿ ರವಿ ಅವರು ಹೇಳಿದ್ರಲ್ಲ, ಅಕ್ಕ ಅಕ್ಕ ಅದು ಹಳೆಯ ಖಾತೆ, ಹಳೆಯ ಮಾತಕ್ಕ, ಅಮ್ಮ ಅಪ್ಪ ಅನ್ನೋದು ಹಳೆಯ ಮಾತೆ, ಹಾಗಾದ್ರೆ ಬಿಟ್ಟು ಬಿಡ್ತೀರಾ? ಹಳೆಯ ಮಾತಾದ್ರೇನು, ಹೊಸ ಮಾತಾದ್ರೇನು? ನಿತ್ಯ ಸುಮಂಗಲಿ ಅಂದ್ರೆ ಏನು? ನಿತ್ಯ ಸುಮಂಗಲಿ ಅಂದ್ರೆ ದೇವದಾಸಿಯರಿಗೆ ನಿತ್ಯ ಸುಮಂಗಲಿ ಅಂತಾರೆ. ಪ್ರತಿನಿತ್ಯವೂ ಸಹ ಪರಪುರುಷರೊಂದಿಗೆ ಏನು ತನ್ನ ದೇಹವನ್ನು ಹಂಚಿಕೊಳ್ಳುವವಳಿಗೆ ನಿತ್ಯ ಸುಮಂಗಲಿ ಅಂತಾರೆ. ವೇಶ್ಯರಿಗೆ ನಿತ್ಯ ಸುಮಂಗಲಿ ಅಂತಾರೆ. ಇವತ್ತು ಹೆಣ್ಣು ಮಕ್ಕಳನ್ನ ಹಾದಿ ಬೀದಿನಲ್ಲಿ ಕೆಟ್ಟ ದೃಷ್ಟಿಯಿಂದ ನೋಡಿ ಸಣ್ಣ ಮಗುವಿನಿಂದ ದೊಡ್ಡ ಮುದುಕಿಯವರೆಗೂ ಬಿಡದೆ ಕಾಮಕ್ಕೆ ಬಳಸಿಕೊಂಡು ಅವರನ್ನು ಸ್ವಂತ ಲಾಭಕ್ಕೆ ಬಳಸಿಕೊಂಡು ಇವತ್ತು ವೇಶ್ಯಾಗೃಹಗಳಿಗೆ ಮಾರಾಟ ಮಾಡ್ತಾ ಇದ್ದಾರಲ್ಲ. ರೆಡ್ ಲೈಟ್ ಏರಿಯಾಗಳು ಇವತ್ತು ಏನೋ ಉತ್ತರ ಭಾರತ ಬಿಟ್ಟು ದಕ್ಷಿಣ ಭಾರತವನ್ನು ಆವರಿಸಿಕೊಂಡಿದೆಯಲ್ಲ, ವೇಶ್ಯಾವೃತ್ತಿಗೆ ತಳ್ತಾ ಇದ್ದಾರಲ್ಲ, ಅಪ್ರಾಪ್ತ ಬಾಲಕಿಯರ ಮೇಲೆ ಅತ್ಯಾಚಾರ ಆಗ್ತಾ ಇದೆಯಲ್ಲ, ನಿರಂತರವಾಗಿ ಶಾಲೆ ಶಿಕ್ಷ ಶಾಲೆಯಲ್ಲಿ ಶಿಕ್ಷಣ ಪಡೆಯುವಂತಹ ವಿದ್ಯಾರ್ಥಿಯರ ಮೇಲೆ ಶಾಲೆಯಲ್ಲಿ ಪಾಠ ಮಾಡಬೇಕಾದಂತಹ ಏನು ಗುರುಗಳು, ಶಿಕ್ಷಕರೇ ಅತ್ಯ ಏನೋ ಅಪ್ರಾಪ್ತ ಬಾಲಕಿಯರನ್ನು ಅತ್ಯಾಚಾರ ಮಾಡ್ತಾ ಇದ್ದಾರೆ, ಲೈಂಗಿಕ ದೃಷ್ಟಿಗೆ ಬಳಸ್ಕೊಳ್ತಾ ಇದ್ದಾರೆ. ಕಾವಿ ಧರಿಸಿರುವಂತಹ ಮಹಾನ್ ಕಳ್ಳನ ಮಕ್ಕಳು ಆ ಹೆಣ್ಣು ಮಕ್ಕಳನ್ನ ಬಳಸ್ಕೊಳ್ತಾ ಇದ್ದಾರೆ. ಈ ಯಾವುದೂ ಸಹ ಗಂಡಸು ತನ್ನ ಸ್ವಂತಕ್ಕೆ ಬಳಸಿಕೊಳ್ಳುತ್ತಿರುವಂತಹ ಹೆಣ್ಣು ಮಕ್ಕಳ ಬಗ್ಗೆ ಯಾವೊಬ್ಬ ರಾಜಕಾರಣಿಯೂ ಸಹ ವಿಧಾನ ಪರಿಷತ್ತಲ್ಲಿ ನಿಂತ್ಕೊಂಡು ಮಾತನಾಡಿಲ್ಲ, ವಿಧಾನಸಭೆಯಲ್ಲಿ ನಿಂತ್ಕೊಂಡು ಮಾತನಾಡಿಲ್ಲ. ಬಾಯಿ ಚಪಲಕ್ಕೆ, ತನ್ನ ಬಾಯಿ ಚಪಲಕ್ಕೆ ಸಿ ಟಿ ರವಿ ಎಂಬ ವ್ಯಕ್ತಿ ವಿಧಾನ ಪರಿಷತ್ನಲ್ಲಿ ನಿಂತು ಜನರು ಕಟ್ಟುತ್ತಿರುವಂತಹ ತೆರಿಗೆ ಹಣದಲ್ಲಿ ತನ್ನ ಭತ್ಯೆಗಳನ್ನ ತೆಗೆದುಕೊಂಡು ತಾನೇ ದೊಡ್ಡ ಮನುಷ್ಯ ಅಂತ ಹೇಳ್ಕೊಂಡು ಅಲ್ಲಿ ಹೆಣ್ಣು ಮಕ್ಕಳನ್ನ ನಿತ್ಯ ಸುಮಂಗಲಿ ಅಂತ ಮಾತಾಡ್ತಾರಲ್ಲ, ನಾಚಿಕೆ ಆಗ್ಬೇಕಲ್ಲ ಅವ್ರಿಗೆಲ್ಲಾನು. ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಬೇಕಾದಂಥವ್ರು ಯಾರು? ಸರ್ಕಾರಗಳು ದೊಡ್ಡ ದೊಡ್ಡ ಯೋಜನೆಗಳನ್ನು ಹೇಳ್ತಾ ಇದೆ. ಅದೇ ರಾಜಕಾರಣಿಗಳು, ಅದೇ ಸಚಿವರಾಗಿದ್ದವರು ದೆಹಲಿ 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 ಅಂತಕ್ಕೆ ಕರ್ಕೊಂಡೋಗಿ ದೆಹಲಿನಲ್ಲಿ ಮಾಡಿದ್ದೇನು?
ಲಾಡ್ಜಲ್ಲಿ ಕರ್ಕೊಂಡೋಗಿ ಒಬ್ಬ ಶಾಸಕ ಮಾಡಿದ್ದಾದ್ರೂ ಏನು? ತನ್ನ ನಂಬಿ ಬಂದಂತಹ ಒಬ್ಬ ಹೆಣ್ಣು ಮಗಳನ್ನ ಮಾಡಿದ್ದಾದ್ರೂ ಏನು? ಇವರೆಲ್ಲರೂ ಸಹ ಎಲ್ಲವನ್ನೂ ಸಹ ಹೆಣ್ಣು ಮಕ್ಕಳನ್ನ ಬಳಸ್ಕೊಂಡು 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 ಇವತ್ತು ನಿತ್ಯ ಸುಮಂಗಲಿ ಅಂತೇಳಿ ವಿಧಾನ ಪರಿಷತ್ನಲ್ಲಿ ಮಾತನಾಡ್ತಾ ಇದ್ದಾರೆ ಅಂತಂದ್ರೆ ನಿಜಕ್ಕೂ ನಾಚಿಕೆ ಆಗ್ಬೇಕಲ್ವಾ ಅವ್ರಿಗೆ? ಅವ್ರಿಗೆ ನಾಚಿಕೆ ಆಗ್ಬೇಕಲ್ವಾ? ಛೀಮಾರಿ ಆಗ್ಬೇಕಾಗಿತ್ತಲ್ವಾ? ಖಂಡಿಸ್ಬೇಕಾಗಿತ್ತಲ್ವಾ? ವಿಧಾನ ಪರಿಷತ್ತಲ್ಲಿರುವಂತಹ ಎಲ್ಲ ಸಚ್ಚಾರಿತ್ರ ಸಚ್ಚಾರಿತ್ರ್ಯವನ್ನು ಹೊಂದಿರುವಂತಹ ಸದಸ್ಯರೆಲ್ಲರೂ ಖಂಡಿಸ್ಬೇಕಾಗಿತ್ತಲ್ಲ. ಸಭಾಪತಿಗಳು ಅವರನ್ನ ಅಮಾನತ್ ಮಾಡಬೇಕಾಗಿತ್ತಲ್ಲ, ಯಾಕೆ ಮಾಡಲಿಲ್ಲ? ಹಳೆಯ ಪದ ಅಲ್ಲ ರೀ, ಹಳೆಯ ಪದಕ್ಕೆ ಅರ್ಥ ಬೇರೆ ಆಗ್ಬಿಡುತ್ತಾ? ಬನ್ನಿ, ಇವತ್ತು ರೆಡ್ ಲೈಟ್ ಏರಿಯಾಗಳು ಯಾಕೆ ಸೃಷ್ಟಿಯಾಗಿದ್ದಾವೆ? ಪೋರ್ನ್ ವಿಡಿಯೋಗಳು ಯಾಕೆ ಸೃಷ್ಟಿಯಾಗಿದ್ದಾವೆ? ಹಿಂದೆಲ್ಲ ವಿದೇಶಿ ಪೋರ್ನ್ ವಿಡಿಯೋಗಳನ್ನ ನೋಡ್ತಾ ಇದ್ದಂಥವ್ರು ಇವತ್ತು ಪ್ರತಿನಿತ್ಯವೂ ಲಕ್ಷಾಂತರ ಇಂಡಿಯನ್ಸ್ ಭಾರತೀಯರ ಪೋರ್ನ್ ವಿಡಿಯೋಗಳನ್ನ ಶೂಟ್ ಮಾಡಿ ಶೂಟ್ ಮಾಡಿ ಹಾಕ್ತಾ ಇದ್ದಾರಲ್ಲ, ಯಾಕೆ? ಗಂಡಸಿನ ಹಣದ ಆಸೆಯಿಂದ, ಗಂಡಸಿನ ಹಣದ ಆಸೆಯಿಂದ ಇವತ್ತು ಬ್ಲ್ಯಾಕ್ ಮೈಲ್ಗಳು ನಡೀತಾ ಇದ್ದಾವೆ. ಸ್ಪಾ ಹೆಸರಿನಲ್ಲಿ ಬ್ಲ್ಯಾಕ್ ಮೈಲ್ ನಡೀತಾ ಇದ್ದಾವೆ, ಹನಿ ಟ್ರಾಪ್ ಹೆಸರಿನಲ್ಲಿ ಬ್ಲ್ಯಾಕ್ ಮೈಲ್ ನಡೀತಾ ಇದ್ದಾವೆ, ರಾಜಕಾರಣಿಗಳೇ ಮುಂದೆ ನಿಂತು ಮಾಡಿಸ್ತಾ ಇದ್ದಾರೆ. ಯಾಕೆ ಇದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ? ಒಂದು ಸುದ್ದಿ ಬರುತ್ತೆ, ವೇಶ್ಯಾವಾಟಿಕೆ ಮೇಲೆ ರೈಡ್ ಆಗುತ್ತೆ, ಆಮೇಲೆ ಮರ್ತೋಗ್ಬಿಡುತ್ತೆ. ಈ ಮಾಧ್ಯಮಗಳು ಆ ಸುದ್ದಿಗೆ ಟಿ ಆರ್ ಪಿ ಬೇಕು, ಕಮರ್ಷಿಯಲ್ ಬೇಕು, ಅಷ್ಟೇ ಮುಗಿಸೋಗ್ತಾರೆ. ನೆಕ್ಸ್ಟ್ ಏನು? ಹೆಣ್ಣು ಮಕ್ಕಳನ್ನ ಪೂಜಿಸುವಂತವ್ರು, ಭಾರತ್ ಮಾತಾಕಿ ಜೈ ಅನ್ನೋರು ಎಷ್ಟು ಜನ ಹೆಣ್ಣನ್ನ ಗೌರವದಿಂದ ಕಾಪಾಡ ಕಾಪಾಡಕ್ ಹೋಗ್ತಾ ಇದ್ರಿ, ಕಾ ಗೌರವದಿಂದ ನೋಡ್ತಾ ಇದ್ದೀರಿ? ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸಿ ಅಂತೇಳಿ ಹನ್ನೆರಡು ಹದಿಮೂರು ವರ್ಷಗಳಿಂದ ಬೀದಿಗಿಳಿದು ಹೋರಾಟ ಮಾಡ್ತಿದ್ರು. ಅವರ ಕಡೆ ಗಮನ ಹರಿಸಿದ ಹರಿಸದಂತಹ ಇಂತಹ ಏನು ನೀಚ ಮನಸ್ಥಿತಿ ಇರುವಂತಹ ರಾಜಕಾರಣಿಗಳು ಹೆಣ್ಣಿನ ಬಗ್ಗೆ ಮಾತಾಡ್ತಾರೆ, ಭಾರತ್ ಮಾತಾಕಿ ಜೈ ಅಂತಾರೆ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತಾರೆ. ಸಂ ಪರಿಷತ್ನಲ್ಲಿ ನಿಂತ್ಕೊಂಡು, ಪ್ರಜ್ಞಾವಂತರ ವೇದಿಕೆ ಪರಿಷತ್ನಲ್ಲಿ ನಿಂತ್ಕೊಂಡು ನಿತ್ಯ ಸುಮಂಗಲಿ ಅಂತಾರೆ. ಇದು ಇವತ್ತು ನಮ್ಮ ಭಾರತ ದೇಶದಲ್ಲಿ ಹೆಣ್ಣನ್ನ ನೋಡಿಕೊಳ್ತಾ ಇರುವಂತಹ ರೀತಿ. ಮಣಿಪುರದಲ್ಲಿ ಬಹಿರಂಗವಾಗಿ ಹೆಣ್ಣು ಮಕ್ಕಳನ್ನ ಬೆತ್ತಲೆ ಮಾಡಿ ಎಳ್ಕೊಂಡು ಹೋಗ್ಬೇಕಾದ್ರೆ ಇವತ್ತಿನವರೆಗೂ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಬೇಟಿ ಬಚಾವೋ ಬೇಟಿ ಪಡಾವ್ ಅನ್ನುವಂತಹ ಪ್ರಧಾನಮಂತ್ರಿಗಳು ಇವತ್ತಿನವರೆಗೂ ಮಣಿಪುರಕ್ಕೆ ಹೋಗಿಲ್ಲ. ಲೋಕಸಭೆಯಲ್ಲಿ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಮಣಿಪುರದ ಬಗ್ಗೆ ಮಾತನಾಡಿದಾಗ ಇದೇ ಪ್ರಧಾನಮಂತ್ರಿಗಳು ಆ ವಿಷಯವನ್ನ ಬಿಟ್ಟು ಬೇರೆಲ್ಲ ಮಾತಾಡ್ಬಿಟ್ರು, ಶಿವನ್ನ ತಂದ್ಬಿಟ್ರು, ಹಿಂದೂ ಧರ್ಮವನ್ನ ತಂದ್ಬಿಟ್ರು. ಮಣಿಪುರಕ್ಕೆ ಹೋಗದಂತಹ ಪ್ರಧಾನಮಂತ್ರಿಗಳು ಅಂಬಾನಿ ಕುಟುಂಬದ ಮದುವೆಗೆ ಹೋಗ್ತಾರೆ.
ಇದು ರಾಜಕಾರಣಿಗಳು ಯಾವ ರೀತಿ ಇದ್ದಾರೆ ಅಂತಂದ್ರೆ, ಇವತ್ತು ಪರಿಷತ್ನಲ್ಲಿ ಕಿತ್ತಾಡ್ತಾರೆ, ವಿಧಾನಸಭೆಯಲ್ಲಿ ಕಿತ್ತಾಡ್ತಾರೆ, ಹೊರಗಡೆ ಬಂದ್ಮೇಲೆ ಕೈ ಕೈ ಕುಲ್ಕೊಂಡು ಕೂತ್ಕೊಂಡು ಒಟ್ಟಿಗೆ ಊಟ ಮಾಡ್ತಾರೆ, ಡಿನ್ನರ್ ಮಾಡ್ತಾರೆ, ಆಶೀರ್ವಾದ ತಗೊಳ್ತಾರೆ, ಎಲ್ಲವನ್ನೂ ಮಾಡ್ತಾರೆ. ಇಂಥವರನ್ನ ನಂಬಿಕೊಂಡು ಇವರು ನಮ್ಮ ನಾಯಕರು ಅಂತ ಹೇಳ್ಬಿಟ್ಟು ಕುಡಿದು ಕುಪ್ಪಳಿಸ್ತಾರಲ್ಲ, ಜೈಕಾರ ಹಾಕ್ತಾರಲ್ಲ, ಇಂತಹ ಮೂರ್ಖ ಜನರು, ಮೂರ್ಖ ಪ್ರಜೆಗಳು ಇರುವವರೆಗೂ ಇಂತಹ ರಾಜಕಾರಣಿಗಳು ಇವರನ್ನ ಮೇಯಿಸ್ಕೊಳ್ತಾನೆ ಹೋಗ್ತಾ ಇರ್ತಾರೆ. ಎಚ್ಚೆತ್ಕೊಳ್ಬೇಕಾಗಿರುವಂಥದ್ದು ಪ್ರಜೆಗಳು ರೀ, ಎಚ್ಚೆತ್ಕೊಳ್ಬೇಕಾಗಿರುವುದು ಈ ದೇಶದ ಮಾಧ್ಯಮಗಳು. ಮಾಧ್ಯಮಗಳು ಮಾರಿಕೊಂಡು ಎಷ್ಟೋ ದಿವಸ ಆಗೋಗಿದೆ. ಪ್ರಜೆಗಳಾದರೂ ಎಚ್ಚೆತ್ಕೊಳ್ತಾರೆ ಅಂತಂದ್ರೆ ಅವರು ಶಕ್ತಿಹೀನರಾಗಿ ರಾಜಕಾರಣಿಗಳು ಕೊಡುವಂತಹ ಐನೂರು ರೂಪಾಯಿ ಸಾವಿರ ರೂಪಾಯಿಗೆ ಕೈ ಒಡ್ಡಿ ಮನಸ್ಥಿತಿಗಳನ್ನ ಮಾರಿಕೊಂಡು ಆತ್ಮಸಾಕ್ಷಿಗಳನ್ನ ಕೊಂದುಕೊಂಡು ಇವತ್ತು ರಾಜಕಾರಣಿಗಳ ಗುಲಾಮರಾಗಿ ಬದುಕ್ತಾ ಇದ್ದಾರೆ. ನಿತ್ಯ ಸುಮಂಗಲಿಯಂತೆ. ಒಂದು ಸರಿ ಸುಮ್ಮನೆ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ ನೋಡಿ, ವಿಕಿಪೀಡಿಯಾದಲ್ಲಿ ಚರ್ಚ್ ಸರ್ಚ್ ಮಾಡಿ ನೋಡಿ ಏನೇನು ಪದದ ಅರ್ಥ ಬರುತ್ತೆ ಅಂತೇಳಿ. ಸ್ನೇಹಿತರೆ, ತಪ್ಪು ಮಾಡ್ತಾ ಇದ್ದಾರೆ ಅಂತಂದಾಗ ಆ ತಪ್ಪನ್ನ ಪ್ರಶ್ನಿಸುವಂತಹ ಮನಸ್ಥಿತಿಯನ್ನ ಬಳಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಬದಲಾಯಿಸ್ಕೊಳ್ಳಿ. ತಾನಾಗಿ ಸ್ವಲ್ಪನಾದರೂ ಅವರು ಬದಲಾವಣೆ ಆಗ್ತಾರಾ ಅಂತ ನೋಡೋಣ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.